ಕೂಳ್ಗೆ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮ. ಸಮಾಜದಲ್ಲಿರುವ ಶೋಷಿತ, ದಮನಿತ ಹಾಗೂ ಹಕ್ಕುಗಳಿಂದ ವಂಚಿತರಾಗಿರುವ ಜನರಿಗೆ ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯವನ್ನ ಕೊಡಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಹೋರಾಡಿದ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಸ್ಮರಿಸುವ ಕಾರ್ಯ ನಿರಂತರವಾಗಿ ನಡೆಯುತ್ತಿರಬೇಕು ಅಂತ ಪ್ರೊಫೆಸರ್ ಬಸವರಾಜ ಜಾಲವಾದಿ ಅವರು ತಿಳಿಸಿದರು. ಕೊಲ್ಹಾರ ತಾಲೂಕಿನ ಕೂಡ್ಗಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕೂಡ್ಗಿಯವರ ಸಹಯೋಗದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ನೀಡಿ ಮಾತನಾಡಿದರು. ಇನ್ನು ಡಾಕ್ಟರ್ ಮಂಜುಳಾ ಜಾಲವಾದಿ ಅವರು ಕೂಡ ಮಾತನಾಡಿದರು. ನಮ್ಮ ಕರವೇ ವಿದ್ಯಾರ್ಥಿ ಘಟಕದ ಜಿಲ್ಲಾ ಅಧ್ಯಕ್ಷರಾದ ಮಹೇಶ್ ಕುಮಾರ್ ಹರಿಜನ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜಾವೀದ ಗಡದೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಹಾಂತೇಶ ಪಾಟೀಲ್ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ವೇದಿಕೆಯ ಮೇಲೆ ಜಗದೇವಿ ಹಿರೇಮಠ, ಕೂಡ್ಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಂಎಸ್ ಕೋಟ್ಯಾಳ್, ಪಂಚಾಯತ್ ಸದಸ್ಯರಾದ ನೀಲಮ್ಮ ಮಾದರ್, ದ್ಯಾಮವ್ವ ತೋಳಮಟ್ಟಿ, ಆರಿಫ ತಾಳಿಕೋಟೆ, ಜಾವೀದ ಗಡೇದೆ, ನಮ್ಮ ಕರವೇ ವಿದ್ಯಾರ್ಥಿ ಘಟಕದ ಜಿಲ್ಲಾ ಅಧ್ಯಕ್ಷರಾದ ಮಹೇಶ್ ಕುಮಾರ್ ಹರಿಜನ್, ಸೋಮು ಸಾಗರ್, ಬಾಲಪ್ಪ ಚಲವಾದಿ ಹಾಜರಿದ್ದರು. ಆರಂಭದಲ್ಲಿ ಅಂಜಲಿ ಹಾಗೂ ಶ್ವೇತಾ ಕ್ರಾಂತಿ ಗೀತೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಹಾಂತೇಶ ಪಾಟೀಲ್ ಅವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ವರದಿ ಲಾಲ್ ಸಾಬ್ ಸವಾರ ಗೋಲ್ಡ್, MAHAYUDDHA NEWS.
ಅಂತೆ. ನಿಮ್ಮ ಹತ್ರ 2 ರೂಪಾಯಿ ಇದ್ರೆ ಅದರಲ್ಲಿ 1 ರೂಪಾಯಿಯನ್ನ ನಿಮ್ಮ ಆಹಾರಕ್ಕಾಗಿ ಖರ್ಚು ಮಾಡಿ, ಇನ್ನೊಂದು ರೂಪಾಯಿಯನ್ನ ಪುಸ್ತಕ ಕೊಂಡುಕೊಳ್ಳುವುದಕ್ಕೆ ಖರ್ಚು ಮಾಡಿ. ಆಹಾರಕ್ಕಾಗಿ ಬಳಸಿದ 1 ರೂಪಾಯಿ ನಿಮ್ಮನ್ನ ಜೀವಂತವನ್ನಾಗಿಸಿದ್ರೆ, 1 ರೂಪಾಯಿಯಿಂದ ಪುಸ್ತಕವನ್ನ ಕೊಂಡುಕೊಂಡಂತಹ ಪುಸ್ತಕ ನೀವು ಬದುಕಲಿಕ್ಕೆ ನಿಮಗೆ ದಾರಿಯನ್ನ, ಮಾರ್ಗಗಳನ್ನ ತೋರಿಸುತ್ತೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ಸದಾ ಹುಟ್ಟಿನಿಂದಲೇ ಹೋರಾಟಗಾರರು, ಸದಾ ಹುಟ್ಟಿನಿಂದಲೇ ಸಾಕಷ್ಟು ನೋವು, ಕಷ್ಟ, ಅನುಭವಗಳ ಅನುಭವ. ವಂದನೆ, ಅನಂತಾತ್ಮಕ್ಕೂ ವಂದನೆ, ಮಾತೆಗೂ ವಂದನೆ, ಪಿತನಿಗೂ ವಂದನೆ, ಗುರು ಹಿರಿಯ ಮಹಾತ್ಮರಿಗೂ ವಂದನೆ, ಸರ್ವಕಾಲದ ಸರ್ವಲೋಕದ ಶ್ರೇಷ್ಠ ಶಕ್ತಿಗೂ ವಂದನೆ, ಜಾತಿ ಮತಗಳ ಮೀರಿ ನಿಂತ ಮಹಾನ್ ಮಾನವತೆಗೆ ಮಹಾನ್ ವಂದನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅಷ್ಟೇ ಅಲ್ಲ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಷ್ಟೇ ಅಲ್ಲ, ಅವರೊಬ್ಬ ರಾಜಕೀಯ ತಜ್ಞರು ಹೌದು, ತತ್ವಜ್ಞಾನಿಯೂ ಹೌದು, ಸಮಾಜಶಾಸ್ತ್ರಜ್ಞರು ಹೌದು. ಅವರೊಬ್ಬ
ಅಷ್ಟೂರು ಸತ್ತಾರ, ಊಟಕ್ಕಿಲ್ಲಾರ್ದಕ್ಕ 5 ಮಂದಿ ಬದುಕೀವಿ. ನಿನ್ನೆ ಅರ್ಧ ಬಿಸ್ಕಿಟ್ ತಿಂದು ನಾಳೆ ತಿನ್ನಕ್ ಬೇಕಂತ ಇಟ್ಕೊಂಡಿದ್ದೆ.
ಅದನ್ನೇ ತಿಂತಾ ಇದ್ದೆ. ಆ ಪ್ಯೂನ್ ಹೇಳ್ತಾನೆ, ನಾಳೆಯಿಂದ ನೀನು ಬುತ್ತಿ ಡಬ್ಬಿ ತರಬೇಡ, ನಾನು ತರ್ತೀನಿ, ನನ್ನ ಜೊತೆ ಕೂತು ಊಟ ಮಾಡಿ ಅಂತೇಳಿ. ಇಂಥ ಅಂಬೇಡ್ಕರ್ ಲಂಡನ್ದಲ್ಲಿ 8 ವರ್ಷ ಓದಿದ್ರೆ ಒಂದು ಡಿಗ್ರಿ ಸಿಗ್ತಿತ್ತು, ಅದನ್ನು 2 ವರ್ಷದಲ್ಲಿ ಓದಿ. ವಾರಣಾಸಿಯ ಬೆಕ್ಕಾದರೇನು, ಅದು ತಿನ್ನುವುದು ಇಲಿಯನ್ನೇ. ಮಂತ್ರಿಣಿಯ ತಲೆಯ ಹೇನಾದರೇನು, ತಿನ್ನುವುದು ಅವಳ ತಲೆಯ ಹೆಡಸನ್ನೇ. ಶ್ವೇತ ಭವನದ ಸೊಣಗವಾದಡೇನು, ಅದು ತಿನ್ನುವುದು ಅಡಗನೆ. ಮಾನಸ ಸರೋವರದ ಕಪ್ಪೆಯಾದರೇನು, ಅದು ತಿನ್ನುವುದು ಹುಳು ಹುಪ್ಪಡಿಗಳನ್ನೇ. ಸ್ವತಂತ್ರ ಧೀರ ಸಿದ್ದೇಶ್ವರ, ಬುದ್ಧ, ಬಸವ, ಅಂಬೇಡ್ಕರರು ಹುಟ್ಟಿದ ಈ ನಾಡಿನಲ್ಲಿ ಮತ್ತೆ ಮತ್ತೆ ಮೆಚ್ಚುವುದು ನಾವು ನಾಯಿತನವನ್ನೇ. ಮತ್ತೆ ಮತ್ತೆ ಮೆಚ್ಚುವುದು ನಾವು ನಾಯಿತನವನ್ನೇ.